Hebbal flyover ಬಳಿ Traffic Jam ತಪ್ಪಿಸಲು ಹೊಸ ಫ್ಲೈ ಓವರ್ ನಿರ್ಮಾಣವಾಗ್ತಿದೆ. ನಾಳೆಯಿಂದ ಆರು ತಿಂಗಳು ವಾಹನ ಸಂಚಾರಕ್ಕೆ ಬ್ರೇಕ್ ಬಿದ್ದಿದೆ. ಹಲವು ಮಾರ್ಗ ಬದಲಾವಣೆಯಾಗಿವೆ.
Bengaluru ಇನ Hebbal ಫ್ಲೈಓವರ್ ಬಳಿ ನಾನಿದ್ದೀನಿ. ಯಾಕೆ ಇಲ್ಲಿದ್ದೀನಿ ಅಂತ ಅಂದ್ರೆ, ನಾಳೆಯಿಂದ ಈ Hebbal ಫ್ಲೈಓವರ್ನಲ್ಲಿ ಈ ರಸ್ತೆ ಅಂದ್ರೆ ಪ್ರಮುಖವಾಗಿ ಈ ಪಾರ್ಟ್ ಅನ್ನ ನಾಳೆಯಿಂದ ಒಡೆದಾಕ್ತಾರೆ. ನಾಳೆಯಿಂದ ಸಂಪೂರ್ಣವಾಗಿ ಇಲ್ಲಿಂದ ಯಾವುದೇ ರೀತಿಯಾದಂಥ ಕಾರುಗಳಾಗ್ಬೋದು, ದೊಡ್ಡ ವಾಹನಗಳಾಗ್ಬೋದು, ಯಾವ ಕೂಡ Bengaluru ಸಿಟಿ ಒಳಗಡೆಗೆ ಎಂಟರ್ ಆಗ್ಲಿಕ್ಕೆ ಅವಕಾಶ ಇಲ್ಲ.
ನಾಳೆಯಿಂದ Hebbal ರಸ್ತೆಯಲ್ಲಿ ಟ್ರಾಫಿಕ್ ಟೆನ್ಷನ್. ಫ್ಲೈಓವರ್ ಕಾಮಗಾರಿ ಆರು ತಿಂಗಳು ತಪ್ಪಿದ್ದಲ್ಲ ಕಿರಿಕಿರಿ. ಬೆಳಗ್ಗೆಯೂ Traffic Jam, ಸಂಜೆ ಕೆಲಸ ಮುಗಿಸಿ ಮನೆಗೆ ಹೋಗುವಾಗ್ಲೂ ನೆಮ್ಮದಿ ಇರಲ್ಲ. ರಾತ್ರಿ ವೇಳೆಯೂ ವಾಹನಗಳ ದಟ್ಟಣೆ. KR Puram ಟು Hebbal ಮಾರ್ಗದಲ್ಲಿ ಟ್ರಾಫಿಕ್ ಸಹವಾಸ ಸಾಕಪ್ಪ ಸಾಕು ಅನ್ನೋ ಹಾಗಿದೆ. Hebbal ಫ್ಲೈಓವರ್ ಬಳಿಯ ಕಾಮಗಾರಿಯಿಂದಾಗಿ ಸಂಚಾರ ದಟ್ಟಣೆ ಉಂಟಾಗಿದೆ. ಇದೀಗ ಕೆಆರ್ ಪುರಂನಿಂದ Hebbal ಫ್ಲೈಓವರ್ ನಡುವೆ ಹೊಸ ರ್ಯಾಂಪ್ ನಿರ್ಮಿಸಲು ನಾಳೆಯಿಂದ ಕಾಮಗಾರಿ ಶುರು ಆಗಲಿದೆ. ಹೀಗಾಗಿ ಫ್ಲೈಓವರ್ನಲ್ಲಿ ಬೈಕ್ ಬಿಟ್ಟು ಉಳಿದ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಬೀಳಲಿದೆ. ಕಾಮಗಾರಿ ಮುಗಿಯೋಕೆ ಆರು ತಿಂಗಳು ತಗುಲಲಿದ್ದು, ಅಲ್ಲಿ ತನಕ ಟ್ರಾಫಿಕ್ ಬಿಸಿ ತಟ್ಟಲಿದೆ. KR Puram ನಾಗವಾರ ಮಾರ್ಗವಾಗಿ ಹೆಬ್ಬಾಳಕ್ಕೆ ಬರುವ ಎಲ್ಲಾ ವಾಹನಗಳಿಗೆ ನಿರ್ಬಂಧ ವಿಧಿಸಲಾಗಿದೆ. ಕೇವಲ ದ್ವಿಚಕ್ರ ವಾಹನಗಳಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. KR Puram ಟು ಮೇಕ್ರಿ ಸರ್ಕಲ್ಗೆ ಹೋಗೋರು Hebbal ಫ್ಲೈಓವರ್ ಕೆಳಗೆ ಬಲ ತಿರುವು ಪಡೆದು ಕೊಡಿಗೆಹಳ್ಳಿ ಜಂಕ್ಷನ್ ಬಳಿ ಯೂ ಟರ್ನ್ ಪಡೆದು ಸರ್ವಿಸ್ ರಸ್ತೆಯ ಮೂಲಕ ರೀಚ್ ಆಗ್ಬೋದು. ಇನ್ನು KR Puram ಟು ಯಶವಂತಪುರಕ್ಕೆ ಹೋಗೋರು Hebbal ಫ್ಲೈಓವರ್ ಕೆಳಗೆ ನೇರವಾಗಿ ಬಿಎಲ್ ಸರ್ಕಲ್ ಮಾರ್ಗವಾಗಿ ಯಶವಂತಪುರ ತಲುಪಬೇಕು. ಹೆಬ್ಬಾಳದಲ್ಲಿ ಉಂಟಾಗ್ತಿರೋ ಟ್ರಾಫಿಕ್ಗೆ ಬ್ರೇಕ್ ಹಾಕಲು ಫ್ಲೈಓವರ್ ಕಾಮಗಾರಿ ನಡೆಯುತ್ತಿದೆ. ಇನ್ನು ಆರು ತಿಂಗಳು ಟ್ರಾಫಿಕ್ ಸಂಕಷ್ಟ ಸಹಿಸಿಕೊಂಡ್ರೆ ಟ್ರಾಫಿಕ್ ಕಿರಿಕಿರಿಗೆ ಮುಕ್ತಿ ಸಿಗಲಿದೆ. Prajwal, T V nine, Bengaluru.